ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ, ಆರಾಮದೀರಂತ ಅನ್ಕೊತೀನಿ. ನಾನು ಇವತ್ತು ಹಾಗಲಕಾಯಿ ಫ್ರೈ ಮತ್ತು ಹಾಗಲಕಾಯಿ ಪಲ್ಯನ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊತೀನಿ. ಇದಂತೂ ಭಾಳ ಮಸ್ತ್ ಆಕೈತಿ. ಇದ್ರ ಜೊತೆಗೆ ನಾನು ಹಾಗಲಕಾಯಿಯಿಂದ ಏನೇನು ಬೆನಿಫಿಟ್ಸ್ ಅದಾವ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗಲಕಾಯಿ ಅಂದರೆ ಯಾರಿಗೂ ಇಷ್ಟ ಆಗಂಗಿಲ್ಲ. ಇದರಿಂದ ಭಾಳ ಅಂದ್ರೆ ಭಾಳ ಪ್ರಯೋಜನಗಳದಾವು ನಮ್ಮ ದೇಹದೊಳಗೆ. ನಾನಿಲ್ಲೇ ಹಾಗಲಕಾಯಿನ ತೊಗೊಂಡೀನಿ ಒಂದು ಎಂಟು. ಅವನ್ನ ನೀಟಾಗಿ ತೊಳ್ಕೊಂಡು ಕಾಟನಲ್ಲಿ ಒರೆಸ್ಕೊಂಡು ತೊಗೊಂಡೀನಿ. ಇದನ್ನು ಒಂದು ಈ ಥರ ಕಟ್ ಮಾಡಿ ತೆಗೆದು ರೌಂಡ್ ರೌಂಡಾಗಿ ಕಟ್ ಮಾಡ್ಕೊತೀನಿ. ಈ ಥರ ತೆಳ್ಳಗೆ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊತೀನಿ ಎಲ್ಲನೂ. ಇದರಿಂದ ಏನೇನು ಯೂಸ್ ಅಂದ್ರೆ ವಿಟಮಿನ್ ಎ ಮತ್ತು ಸಿ ಜಾಸ್ತಿ ಇರ್ತೈತಿ, ನಿರೋಧಕ ಶಕ್ತಿನ ಹೆಚ್ಚಿಸ್ತೈತಿ, ಹೃದಯಕ್ಕೆ ತುಂಬ ಪ್ರಯೋಜನಕಾರಿ, ಕ್ಯಾನ್ಸರ್ನಿಂದ ಕಾಪಾಡುತ್ತದೆ. ಮತ್ತು ಇದನ್ನು ಶುಗರ್ ಶುಗರ್ ಇದ್ದವರು ತಿಂದ್ರೆ ಶುಗರ್ನ ತಡೆಗಟ್ತೈತಿ, ಕಣ್ಣಿನ ದೃಷ್ಟಿ ಉತ್ತಮಗೊಳಿಸ್ತೈತಿ ಮತ್ತು ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತಿ, ರಕ್ತವನ್ನು ಶುದ್ಧೀಕರಿಸ್ತೈತಿ. ಇಷ್ಟೆಲ್ಲ ಬೆನಿಫಿಟ್ಸ್ ಅದಾವ ಇದ್ರಾಗ. ಇದನ್ನು ಎಲ್ಲರೂ ತಿನ್ನಬೇಕು. ಭಾಳ ಅಂದ್ರೆ ಭಾಳ ಚಲೋ ಇದು ದೇಹಕ್ಕೆ. ಜಾಸ್ತಿ ಎಣ್ಣೆ ಹಾಕೋಬೇಡ್ರಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು. ಜಾಸ್ತಿ ಯಾಕೆ ಹಾಕೋಬಾರ್ದಂದ್ರೆ ಎಣ್ಣೆ ಎಲ್ಲ ಮತ್ತು ಇಸ ಆಗಿಬಿಡ್ತೈತಿ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದ್ರಾಗ ಹಾಗಲಕಾಯಿನ ಫ್ರೈ ಮಾಡ್ಕೊಳಕತ್ತೀನಿ. ಸ್ವಲ್ಪ ಹಾಗಲಕಾಯಿನ ಹಾಕ್ಕೊಂಡು ಈ ಥರ ಕಲರ್ ಬರೋ ಮಟ್ಟ ನಾವು ಫ್ರೈ ಮಾಡ್ಕೋಬೇಕು. ಇದ್ರದ್ದು ಜ್ಯೂಸ್ ಕುಡಿದ್ರಂತೂ ಶುಗರ್ ಅದು ಇರ್ತೈತಲ್ಲ, ಅದು ಭಾಳ ಅಂದ್ರೆ ಭಾಳ ಚಲೋ ಇದನ್ನು ಜ್ಯೂಸ್ ಕುಡಿದ್ರೆ. ಆದರೆ ಜ್ಯೂಸ್ ಕುಡಿಯೋಕ್ಕಾಗಂಗಿಲ್ಲಲ್ಲ, ಈ ಥರ ಆದರೂ ನಾವು ಇದನ್ನು ಸೇವನೆ ಮಾಡಬೇಕು. ಈ ಥರ ಕಲರ್ ಬರೋ ಮಟ್ಟ ಕರಿದು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಮತ್ತು ಇನ್ನೊಂದು ಸಲ ಇನ್ನೊಂದು ಸಲ ಎರಡು ಸಲ ನಾನು ಇದನ್ನು ಕರಿದು ತಗೋತೀನಿ. ಒಂದೇ ಸಲ ಕರಿಬೇಕಂದ್ರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋಬೇಕು. ಜಾಸ್ತಿ ಎಣ್ಣೆ ಹಾಕ್ಕೊಂಡ್ರೆ ಎಣ್ಣೆ ಎಲ್ಲ ಮತ್ತು ಹಾಗಲಕಾಯಿ ವಿಷದ್ದು ಬಂದುಬಿಡ್ತೈತಿ. ಅದಕ್ಕೆ ನಾನು ಸ್ವಲ್ಪ ಕಡ್ಮೆನ ಎಣ್ಣೆ ಹಾಕ್ಕೊಂಡು ಇವನ್ನ ಕರ್ಕೊಳತೀನಿ. ಈ ಕರಿದ್ರೆ ಸ್ವಲ್ಪ ವಿಷ ಕಡಿಮೆ ಆಗ್ತೈತಿ. ಹಾಗಲಕಾಯಿನ ನಾವು ಇಷ್ಟನ ಪಡಂಗಿಲ್ಲ, ಯಾರೂ ಇಷ್ಟಪಡಂಗಿಲ್ಲ ಇದನ್ನು. ನಾ ಇದ್ರೊಳಗಿನ ಬೀಜನೂ ತೆಗ್ದಿಲ್ಲ, ಹಂಗೆ ಫ್ರೈ ಮಾಡ್ಕೊಂಡೇನಿ ಕಟ್ ಮಾಡಿಕೊಂಡು. ಇದು ಭಾಳ ಚಲೋ ಅನ್ನಿಸ್ತೈತಿ ಅನ್ನಕ್ಕೆ, ಚಪಾತಿಗೆ ಮತ್ತು ರೊಟ್ಟಿಗೂ ಚಲೋ ಅನ್ನಿಸ್ತೈತಿ. ಒಂದ್ಸಲ ಈ ಥರ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತಂತ ಹೇಳಿ ನಂಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಎರಡನೇ ಸಲನೂ ನಾನು ಅದೇ ಕಲರ್ ಬರೋ ಮಟನ ಕರೆದು ತಗೊಂಡೆ. ಈಗ ಅದ್ರಾಗ ಸ್ವಲ್ಪ ಎಣ್ಣೆನ ತೆಗೆದು ಅದಕ್ಕೆ ಒನ್ ಟೇಬಲ್ ಸ್ಪೂನಷ್ಟು ಖಾರ, ಒನ್ ಟೇಬಲ್ ಸ್ಪೂನ್ ಗರಂ ಮಸಾಲ, ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಂಡು ಅದನ್ನು ಗ್ಯಾಸ್ ಬಂದ್ ಮಾಡಿ ಹಾಕೋಬೇಕು. ಸ್ವಲ್ಪ ಎಣ್ಣೆ ಕಾಸಿ ಆಮೇಲೆ ಗ್ಯಾಸ್ ಬಂದ್ ಮಾಡಿ ಈ ಮಸಾಲೆ ಎಲ್ಲ ಹಾಕ್ಕೊಂಡು ಆಮೇಲೆ ನಾವು ಹಾಗಲಕಾಯಿ ಫ್ರೈ ಮಾಡಿಟ್ಕೊಂಡಿತ್ತಲ್ಲ ಅದನ್ನು ಹಾಕ್ಕೊಂಡು ಒಂದ್ಸಲ ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಗ್ಯಾಸ್ನ ಆನ್ ಮಾಡ್ಕೋಬೇಕು. ಗ್ಯಾಸ್ ಆನ್ ಇಟ್ಕೊಂಡು ಎಣ್ಣೆ ಜಾಸ್ತಿ ಕಾಸಿ ಹಾಕಿದ್ರೆ ನಾವು ಏನೇನು ಹಾಕಿರ್ತೀವಲ್ಲ ಎಲ್ಲ ಸುಟ್ಟು ಹೋಗ್ಬಿಡ್ತೈತಿ. ಅದಕ್ಕೆ ಗ್ಯಾಸ್ ಬಂದ್ ಮಾಡಿ ಹಾಕೋಬೇಕು. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊಂಡೀನಿ. ಬೆಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ಚಲೋ ಅನ್ನಿಸ್ತೈತಿ. ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡೀನಿ ಮತ್ತು ಒಂದು ಅರ್ಧ ಕಪ್ಪಷ್ಟು ಕಾಯಿನ ತುರಿದು ಹಾಕ್ಕೊಂಡೀನಿ, ಫ್ರೆಶ್ ಕಾಯಿ ತುರಿನ. ಇದನ್ನೆಲ್ಲ ಹಾಕಿ ಬೆಲ್ಲ ಕರಗಬೇಕು ನೋಡಿರಿ, ಆ ಥರ ಮಿಕ್ಸ್ ಮಾಡ್ಕೋಬೇಕು ಗ್ಯಾಸ್ ಮೇಲೆ ಇಟ್ಕೊಂಡು. ಇದು ಕ್ರಿಸ್ಪಿಯಾಗಿನೂ ಆಗ್ತೈತಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಕೈತಿ. ಇದನ್ನು ಹಾಗಲಕಾಯಿ ಯಾರು ತಿನ್ನಂಗಿಲ್ಲ ಅಂತಾರೆ ನೋಡಿ, ಅವ್ರಿಗೆ ಮಾಡಿಕೊಡ್ರಿ, ಮತ್ತೆ ಮತ್ತೆ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಚಲೋ ಆಗ್ತೈತಿ ಇದು. ಲಾಸ್ಟಿಗೆ ಇದಕ್ಕೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಕೊತ್ತಂಬರಿನ ಹಾಕಿದ್ರೆ ಹಾಗಲಕಾಯಿ ಫ್ರೈ ಪಲ್ಯ ರೆಡಿ ಆಕೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತಂತ ಅಂದ್ಕೊಂಡಿನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಹಂಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪೂರ್ತಿಯಾಗಿ ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.